ಹತ್ತನೇ ತರಗತಿ ತಿಳಿ ಕನ್ನಡ ಪಠ್ಯಪೂರಕ ನಾಲ್ಕು ಪಂಪ ತೀರದ ಪುಷ್ಪಗಳು ಪ್ರಶ್ನೋತ್ತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಯಾವುದರ ಪ್ರತೀಕವಾಗಿದೆ ಉತ್ತರ ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಮುಗ್ಧತೆ ಮಧುರತೆ ಸೌಂದರ್ಯಕ್ಕೆ ಪಾವಿತ್ರ್ಯ ಭಕ್ತಿ ಶ್ರದ್ಧೆ ಪ್ರೀತಿ ಶಾಂತಿಗಳ ಪ್ರತೀಕವಾಗಿದೆ ಪ್ರಶ್ನೆ ಎರಡು ಶಿಷ್ಯನು ಪದ್ಯ ಪಾದಾಚಾರ್ಯನೆಂದು ಹೇಗೆ ವಿಖ್ಯಾತನಾದನು ಉತ್ತರ ಒಂದು ಕಾಲ ರಾತ್ರಿಯಲ್ಲಿ ಶಿಷ್ಯನು ಗುರುದರ್ಶನಕ್ಕಾಗಿ ಸಲ್ಲಣಿಸಿ ಬರುವಾಗ ಗುರು ಒಳೆಯ ಆಚೆಯ ಮರದಡಿಯಲ್ಲಿ ಕುಳಿತಿದ್ದರು ಆಗ ಭಕ್ತಿ ಪರವಶನಾದ ಆ ಶಿಷ್ಯ ಗುರುವಿನೆಡೆಗೆ ಆ ನೀರಿನಲ್ಲಿಯೇ ನಡೆ ಹೋಗಲು ಹೊರಟ ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಿದ್ದಂತೆ ಆ ತಾವರಿಯ ಮೇಲೆ ಹೆಜ್ಜೆ ಇಡುತ್ತಾ ಆತ ಗುರುಚರಣ ಕಮಲದಲ್ಲಿ ವಿಲಿಂದ ದಾಯಮಾನವಾಗಲು ಬಂದು ಸೇರಿದ ಆದ್ದರಿಂದ ಸಂಕುಲ ದಿಗ್ವಿಜಯದಲ್ಲಿ ಆತ ಪದ್ಮ ಪಾದಾಚಾರ್ಯರೆಂದು ವಿಖ್ಯಾತನಾದ ಪ್ರಶ್ನೆ ಮೂರು ವಾಲ್ಮೀಕಿಯು ಹೂಗಳ ಹುಟ್ಟು ಹೇಗೆ ಬಣ್ಣಿಸಿದ್ದಾರೆ ಉತ್ತರ ಚೆಲುವಿನ ನಗೆ ಒಲವಿನ ಕಂಬನಿ ಹೂ ಆಗಿ ಅರಳಿದ್ದುಂಟು ಆತ್ ಸಂಹೋಹಿತ ನಾರ್ಸಿಸ್ ತನ್ನ ಪಡಿ ನೆಳಲನ್ನು ಹೊಳೆಯ ನೀರಿನಲ್ಲಿ ನೋಡಿ ಅದರ ಜ್ಞಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣು ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂವು ಹುಟ್ಟಿ ನಿಂತಿತು ಗ್ರೀಕ್ ಅಖ್ಯಾಯಿಕೆಗಳಲ್ಲಿದೆ ಎಂದು ವಾಲ್ಮೀಕಿಯು ಹೂಗಳ ಹುಟ್ಟಿನ ಬಗ್ಗೆ ಬಣ್ಣಿಸಿದ್ದಾರೆ ಪ್ರಶ್ನೆ ನಾಲ್ಕು ಪಂಪಾ ತೀರದ ಪುಷ್ಪಗಳು ಯಾವುವು ಉತ್ತರ ಗುರು ಸೇವೆ ತಪಾಚರಣೆ ಆದರ್ಶ ಸಾಧನೆಯಲ್ಲಿ ನಿರಂತರ ನಿರ್ಮಲ ಚಿತ್ತ ನಿರಪೇಕ್ಷ ಶ್ರಮದಿಂದ ಹೊರಟ ಬೆವರ ಅನಿಗಳಿಂದ ಹುಟ್ಟಿದ ಪುಷ್ಪಗಳು ಪಂಪಾ ತೀರದ ಪುಷ್ಪಗಳಾಗಿವೆ ಕೃತಿಕಾರರ ಪರಿಚಯ ಡಾಕ್ಟರ್ ಗೌರೀಶ್ ಕ್ಯಾಕಾಯಣಿಯವರು ಇವರು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದರು ಇವರು ಶಾಂಡಿಲ್ಯ ಪ್ರೇಮ ಸುಧಾ ಗಂಡು ಹೆಣ್ಣು ಪ್ರೀತಿ ಎಂಬ ಕಾವ್ಯಗಳನ್ನು ಪಡೆದಿದ್ದಾರೆ ಇವರು ದೇವತಾತ್ಮ ಎಂಬ ಪ್ರವಾಸ ಸಾಹಿತ್ಯದಲ್ಲಿ ಹಿಮಾಲಯದ ಪ್ರವಾಸ ವರ್ಣನೆಯನ್ನು ಮಾಡಿದ್ದಾರೆ